ರಾಮನಗರ ಗ್ರಾಮದಲ್ಲಿ ಶಾಸಕರಾದ ಅರವಿಂದ್ ದೇಶಪಾಂಡೆ ಅವರಿಂದ ವಿವಿಧ ಕಾಮಗಾರಿ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಹರ್ಲಿ ಗ್ರಾಮದ ನೀರು ಯೋಜನೆಗೆ 26,94,000 ರೂಪಾಯಿ ಮಂಜೂರು ಮಾಡಲಾಗಿದ್ದು, ಆ ಯೋಜನೆ ಪೂರ್ಣಗೊಂಡಿದೆ. ಅದೇ ರೀತಿಯಾಗಿ ಆಡಾಳಿ ಗ್ರಾಮದಲ್ಲಿ 59,65,000 ರೂಪಾಯಿ ಮಂಜೂರು ಮಾಡಿ ನಿರ್ಮಿಸಲಾದ ನೀರು ಯೋಜನೆ, ದುರ್ಗಿ ಗ್ರಾಮದ ಶಾಲಾ ಕಟ್ಟಡಕ್ಕೆ 13,90,000 ರೂಪಾಯಿ ಮಂಜೂರು ಮಾಡಿ ನಿರ್ಮಾಣ ಮತ್ತು ರಾಮನಗರದ ಅಂಬೇಡ್ಕರ್ ಭವನಕ್ಕೆ 4 ಲಕ್ಷ ರೂಪಾಯಿ ಮಂಜೂರು ಮಾಡಿ ಕಾಂಪೌಂಡ್ ನಿರ್ಮಿಸಲಾಗಿದ್ದು, ಎಸ್ಸಿ ಎಸ್ಟಿ ಹಾಸ್ಟೆಲ್ಗೆ 7 ಲಕ್ಷ ರೂಪಾಯಿ ಮಂಜೂರು ಮಾಡಿ ದುರಸ್ತಿ ಕಾರ್ಯವನ್ನು ಪೂರ್ಣಗೊಳಿಸಲಾಗಿದೆ. ಈ ಕಾರ್ಯಕ್ರಮ ಶನಿವಾರ ನಡೆಯಿತು. ಈ ವೇಳೆ ಮಾತನಾಡಿದ ಹಳಿಯಾಳ ಜೋಯಿಡಾ ಕ್ಷೇತ್ರದ ಶಾಸಕರಾದ ಅರವಿಂದ್ ದೇಶಪಾಂಡೆ ಅವರು, ಪ್ರತಿಯೊಬ್ಬರು ಅಭಿವೃದ್ಧಿ ಪಾಯದಲ್ಲಿ ಆಸಕ್ತಿ ಹೊಂದಿರಬೇಕು. ಈ ಉತ್ಸಾಹವನ್ನು ಉತ್ತೇಜಿಸೋಕೆ ಕೆಲಸದ ಬಗ್ಗೆ ಮಾಹಿತಿ ನೀಡುವವರ ಸಂಖ್ಯೆ ಕೂಡ ಹೆಚ್ಚಾಗಬೇಕು. ಈ ಮೂಲಕ ಮಾತ್ರ ಸಮಗ್ರ ಅಭಿವೃದ್ಧಿ ಸಾಧ್ಯವಾಗುತ್ತೆ ಎಂದು ಹೇಳಿದರು.
एक अतिशय बऱ्या लोकांना तालुका. हांगा आई भयणी, युवक मंडळ, मंडळ, वडील मंडळी सगळी प्रेमळ आसा, सज्जन आसा, परंतु अभिवृद्धीचें महत्व हांगा पुष्कळ लोकांक कळना. कितें केला गे एमएलएनी अभिवृद्धी अभिरुची घेवंक जाय. बरो रस्तो जावका, बरे गटार जावका, करंट जावका, शाळा जावका, मास्तर जावका, युवक मंडळ जावका, अंगणवाडी जावका, हे तर अभिरुची करचो जाय. हांगा काय जाला, आमीच बसचे ते अधिकारा कडेन विचारचे आनी आमी मंजूर करचे. थोडे लोक आसा, थोडे लोक आसा ते येवन सांगता हे काम करा साहेब, ते काम करा म्हणून. पण ते लोकांची संख्या वाढू जाय. अभिवृद्धी अभिरुची योजना ಇನ್ನು ಹೆಚ್ಚಾಗಬೇಕು. ಅವಾಗ ಏನಾಗ್ತದೆ, ಜನಪ್ರತಿನಿಧಿಗಳು ಚುರುಕಾಗ್ತಾರೆ. ಜಿಲ್ಲಾ ಪಂಚಾಯತ್ ಮೆಂಬರ್ ಇರ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್ ಇರ್ಬೋದು, ಪಂಚಾಯತ್ ಮೆಂಬರ್ ಇರ್ಬೋದು, ಸೊಸೈಟಿ ಡೈರೆಕ್ಟರ್ ಇರ್ಬೋದು, MLA ಇರ್ಬೋದು, MLC ಇರ್ಬೋದು, MPಗಳು ಇರ್ಬೋದು.
ಇವೆಲ್ಲ ಕ್ರಿಯಾಶೀಲ ಆಗ್ತದೆ. ಜನ ಕ್ರಿಯಾಶೀಲ ಇರಬೇಕು, ಅಭಿವೃದ್ಧಿಯಲ್ಲಿ ಅಭಿರುಚಿ ತಗೊಳ್ಬೇಕು. ಬಡವರ ಕಲ್ಯಾಣಕಾರಿ ಯೋಜನೆಯಲ್ಲಿ ಸರ್ಕಾರದ ಆ ಯೋಜನೆ ಲಾಭ ಬಡವರ ತನಕ ಮುಟ್ಟಿಸ್ಬೇಕು. ವಿಧವೆಗಳು ಇರ್ತಾರೆ, ಮುದುಕರಿರ್ತಾರೆ, ಅಂಗವಿಕಲರಿರ್ತಾರೆ, ಆ ಪೆನ್ಷನ್ ಸಿಗ್ತದೆ. ಆ ಪೆನ್ಷನ್ ಸಿಗ್ಬೇಕಾದ್ರೆ ಯಾರೋ ಅವ್ರು ಮಾರ್ಗದರ್ಶನ ಮಾಡ್ಬೇಕಲ್ಲ. ಕಾರ್ಯಕರ್ತರು ಕ್ರಿಯಾಶೀಲ ಇರಬೇಕು. ತಮ್ಮ ತಮ್ಮ ಭಾಗದಲ್ಲಿ ಸರ್ಕಾರದ ಪ್ರತಿಯೊಂದು ಯೋಜನೆ ಲಾಭ ತಗೊಳ್ಬೇಕು. ಮುಖಂಡರು ಅನ್ಕೊಳ್ಳೋರು ತಮ್ಮ ತಮ್ಮ ಗ್ರಾಮದಲ್ಲಿ, ತಮ್ಮ ತಮ್ಮ ಪಂಚಾಯತ್ನಲ್ಲಿ ಸರ್ಕಾರದ ಯಾವ್ಯಾವ ಯೋಜನೆ ಇವೆ, ಆ ಯೋಜನೆಯ ಎಲ್ಲ ಲಾಭ ಆ ಹಳ್ಳಿಗೆ, ಆ ಪಂಚಾಯತ್ ಮುಟ್ಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.
ಇದಲ್ಲದೆ ಸರ್ಕಾರದ ಹಲವಾರು ಜನಪರ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಿಳಿಸೋಕೆ ಜನಪ್ರತಿನಿಧಿಗಳು ಹಾಗೂ ಕಾರ್ಯಕರ್ತರು ಪಾತ್ರ ವಹಿಸಬೇಕಾಗಿದೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಹಾಜರಿದ್ದರು. ನಿಖಿಲ ಸುಕರ್, KMM Kannada, Ramanagara.